ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ತುಂಬ ಜನ ಕಸ್ಟಮರ್ ಬರ್ತಾ ಇದ್ದಾರೆ. ಹಾಗೆ ಕಸ್ಟಮರ್ ಬಗ್ಗೆ ಆಯಿತು, ಒಂದಷ್ಟು ಮೋಟಿವೇಟ್ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತಾ ಇರೋದು. ಸೊ ಒಬ್ಬೊಬ್ರು ಕಸ್ಟಮರ್ ಏನೈತಪ್ಪ ಅಂತಂದರೆ, ಇವಾಗ ಹಬ್ಬದ ಸೀಸನ್ ಒಳಗೆ ತುಂಬ ಜನ ಬರ್ತಾ ಇರ್ತಾರೆ. ಹಾಗೆ ನಾವು ಬಟ್ಟೆ ಇವಾಗ ಸ್ಟಿಚ್ ಮಾಡ್ತೀವಿ. ಹಾಗೆ ಜಾಸ್ತಿ ಇವಾಗ ಎಲ್ಲರೂ ಕೊಡು ಅಂತಿರ್ತಾರೆ. ಜಾಸ್ತಿ ಎಲ್ಲ ಜನ ಇವಾಗ ಹಬ್ಬದ ಹಬ್ಬದಲ್ಲಿ ಎಲ್ಲರಿಗೂ ಬೇಕೇ ಬೇಕು ಬ್ಲೌಸ್ಗಳನ್ನು ಕೇಳೇ ಕೇಳ್ತಾ ಇರ್ತಾರೆ. ಹಾಗೆ ಎಲ್ಲನೂ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡಿಕೊಂಡು ನಾವು ಮಾಡಲೇಬೇಕಾಗತ್ತೆ. ಎಲ್ಲರಿಗೂ ಎರಡು ಅಥವಾ ಮೂರು ಬ್ಲೌಸ್ ಕೊಟ್ಟರೆ ಒಂದು ಬ್ಲೌಸರ ಕೊಡ್ಲಾಕ ಬೇಕಾಗತ್ತೆ ನಾವು ಹಬ್ಬದೊಳಗೆ. ಯಾಕಂತಂದರೆ ಈಗ ತುಂಬ ಇವಾಗ ಇನ್ನು ಹಬ್ಬದ ಸೀಸನ್ ಎಲ್ಲರಿಗೂ ಸ್ಟಾರ್ಟ್ ಆಯಿತು ನೋಡಿರಿ. ಒಂದು ತಿಂಗಳಷ್ಟೇ ಸ್ವಲ್ಪ ಸೀಸನ್ ಕಡಿಮೆ ಇರುತ್ತೆ. ಆದರೂ ಬಟ್ಟೆ ಹಿಂದಿನೂ ಕವರ್ ಮಾಡಬೇಕಂದ್ರೂ ಆಗ್ತಾಯಿಲ್ಲ. ಇವಾಗ ತುಂಬ ಜನ ಸ್ಟಿಚಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಹಿಂದಿನೂ ತುಂಬ ಸ್ಟಿಚಿಂಗ್ ಪೆಂಡಿಂಗ್ ಇದಾವೆ. ಹಾಗೆ ಎಲ್ಲನೂ ಈ ರೀತಿ ಮಾಡಬೇಕು, ಯಾವ ಥರ ಮ್ಯಾನೇಜ್ ಮಾಡಬೇಕು. ಒಂದೇ ದಿನ ನೋಡಿರಿ, ಒಮ್ಮೊಮ್ಮೆ ಕಸ್ಟಮರ್ ಬರಾಕತ್ರ ಕಂಟಿನ್ಯೂ ಬರ್ತಾ ಇರ್ತಾರೆ. ಸೊ ಇವಾಗ ಇನ್ನೂ ಇಬ್ಬರು ಬಂದು ಹೋದರು, ನಾ ವಿಡಿಯೋ ಮಾಡೋಕ್ಕಾಗಲಿಲ್ಲ ಆ ಟೈಮ್ನಾಗ. ಇವನ್ನ ಐರನು ಮಾಡಿರಲಿಲ್ಲ. ಈಗ ಬರ್ತಾಯಿದ್ರು, ಬರ್ತೀವಿ ಅಂತ ಫೋನ್ ಹಚ್ಚಿದ್ರು ಅವ್ರು. ಅದಕ್ಕೆ ಕೊಡ್ತಾ ಇದು ಮಾಡ್ತಾಯಿದ್ದೆ. ಇವಾಗ ಒಬ್ಬರು ಅಜ್ಜಿ ಬಂದಿದ್ರಲ್ಲ, ಅವ್ರದ್ದು ಬಟ್ಟೆ ಸ್ಟಿಚ್ ಮಾಡಿ ಅವ್ರು ಕೊಟ್ಟೆ ನೋಡಿ. ಕೊಟ್ಟು ಆಮೇಲೆ ಇವನ್ನೆಲ್ಲನೂ ಸ್ವಲ್ಪ ಇದು ಮಾಡ್ಕೊಳ್ತಾ ಇದ್ದೆ. ಇವಾಗ ಇದು ನೋಡಿರಿ, ಕಸ್ಟಮರ್ ಬಂದಿದ್ರಲ್ಲ, ಬ್ಲೌಸ್ ಅವ್ರದ್ದೇ ರೆಡಿ ಮಾಡ್ತಾ ಇದ್ದೆ. ಇನ್ನು ಅವ್ರದ್ದು ರೆಡಿ ಮಾಡಿಬಿಟ್ಟು ಇವು ಫ್ರಾಕ್ ಎಲ್ಲ ಸ್ಟಿಚ್ ಮಾಡಿದ್ದೆ. ಅವ್ರು ನೋಡ್ತಾ ಇದ್ದರು, ಯಾಕಂತಂದರೆ ಬಟ್ಟೆ ಬೇರೆ ಬೇರೆ ಸ್ಟಿಚಿಂಗ್ ಮಾಡಿದ್ನಲ್ಲ, ಅದಕ್ಕೆ ಅವರು ತೋರಿಸ್ರಿ ಅಂತ ಕೇಳ್ತಾ ಇದ್ದರು. ಇವಾಗ ತೋರಿಸ್ತಾ ಇದ್ದೆ ನೋಡಿರಿ ಅವನ ಬ್ಲೌ ಬ್ಲೌಸ್ ಅವ್ರದ್ದೇ ಒಂದು ಸ್ವಲ್ಪ ಇನ್ನು ಹಿಂದ್ಗಡೆ ನಾನು ಶೋ ಇದನ್ನು ಹಚ್ಚಬೇಕಾಗಿತ್ತು. ಹಾಗೆ ಅವ್ರ ಜೊತೆ ಮಾತಾಡ್ಕೊತನ ನಾನು ಹಚ್ತಾ ಇದ್ದೆ. ಕಸ್ಟಮರ್ ಬಂದಾಗನ ಕುಂಡ್ರಿಸ್ಕೊಂಡು ಕೆಲಸ ಮಾಡಿ ಕೊಡ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಹಬ್ಬ ಇರೋದ್ರಿಂದ ತುಂಬ ಸ್ಟಿಚಿಂಗ್ ಬಂದಿರ್ತಾವೆ. ಎಲ್ಲನೂ ಕವರ್ ಮಾಡಲಿಕ್ಕೆ ಅಷ್ಟು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಟೈಮ್ ಅನ್ನೋದು. ಎಷ್ಟೇ ಬೇಗ ಎದ್ದು ನಾವು ಕೆಲಸ ಮಾಡಿದರೂ ಕೂಡ ಫಾಸ್ಟಾಗಿ ಆಗ್ತಾ ಇರುವುದಿಲ್ಲ. ಹಾಗೆ ಅದಕ್ಕೆ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಲೆಹಂಗಾ ಹಾಗೆ ಫ್ರಾಕು ತುಂಬ ಬ್ಲೌಸ್ಗಳು ಸ್ಟಿಚ್ ಮಾಡಿದ್ದೀನಿ. ಅವನ್ನೆಲ್ಲ ಸ್ವಲ್ಪ ವೀಡಿಯೋ ಮಾಡಬೇಕು, ನಾನು ವೀಡಿಯೋ ಮಾಡಿಬಿಟ್ಟು ಹಾಕಬೇಕಾ ಅಂದ್ಕೊಂಡಿದ್ದೀನಿ. ಸೊ ಟೈಮ್ ಸಿಗ್ತಾ ಇಲ್ಲ. ಇದು ತುಂಬಾ ಡಿಸೈನ್ ಚೆನ್ನಾಗಿ ಆಗಿತ್ತು ನೋಡಿರಿ. ಅವರು ಹಾಕ್ಕೊಂಡ್ರು. ಸೊ ಫೋಟೋ ಹೊಡ್ಕೋಬೇಕಂದ್ರೆ ಬೇಡ ಅಂತಂದರು. ಇಲ್ಲ ರೀ ಬೇಡ ಅಂತಂದರು. ಅದಕ್ಕೆ ಅವರಿಲ್ಲ ಏನಾಗತ್ತಲ್ಲ, ಅವ್ರು ಹೇಳಿದ ಪರ್ಮಿಷನ್ ಕೊಟ್ಟಷ್ಟೇ ನಾವು ತೆಗಿಬೋದು. ತುಂಬಾ ಚೆನ್ನಾಗಿ ಕುಂತಿತ್ತು ಬ್ಲೌಸು. ಹಾಗೆ ಇದು ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿರಿ. ಹಾಗೆ ಆರಿ ವರ್ಕ್ ಬ್ಲೌಸ್ ಇದು ಅವರು ಗಣೇಶ ಹಬ್ಬಕ್ಕೆ ಬೇಕಂತೇಳಿ ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದಾರೆ. ಇದು ತುಂಬಾ ಅವ್ರಿಗೂ ನೀಟಾಗಿತ್ತು. ಅವ್ರಿಗೂ ಹೇಳಿದೆ, ಅವರು ಕೇಳಲೇ ಇಲ್ಲ, ಫೋಟೋ ಕೊಡಲೇ ಇಲ್ಲ, ಇಬ್ಬರು ಕೊಡಲೇ ಇಲ್ಲ ಅವರು. ಪರವಾಗಿಲ್ಲ ಅಂಥೇಳಿ ಇದು ಮಾಡಿದೆ. ಹಾಗೆ ಒಬ್ರಾಗನ ಒಬ್ಬರು ಬಂದಿದ್ದರು. ಅದು ಕಂಟಿನ್ಯೂ ಜನ ಬರ್ತಾಯಿದ್ರು. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೋಕೆ ಸಾಧ್ಯ ಆಯಿತು, ಸ್ವಲ್ಪ ವಿಡಿಯೋ ಮಾಡೋಕೆ ಆಗಲೇ ಇಲ್ಲ ನನ್ನ ಕೈ ಕಡೆಯಿಂದ. ಭಾಳಷ್ಟು ಜನ ಬಂದಿದ್ದರು. ಹಾಗೆ ಬ್ಲೌಸ್ ಆಯಿತು, ಚೂಡಿ ಆಯಿತು, ಅದು ಸ್ಕಿಪ್ ಆಗಿದೆ ನೋಡಿರಿ, ವಿಡಿಯೋ ಸ್ಕಿಪ್ ಆಗಿದೆ. ಅದು ಮಾಡ್ತಾ ಇದೆ ಅಂತ ತಿಳ್ಕೊಂಡಿದ್ದೆ, ಅದು ಆಗೇ ಇಲ್ಲ. ಅಂದರೆ ಭಾಳಷ್ಟು ಜನ ಬಂದಿದ್ದರು, ಹಾಗೆ ಅದು ಆಗೇ ಇಲ್ಲ ಫ್ರೆಂಡ್ಸ್, ವಿಡಿಯೋ ಆಗೇ ಇಲ್ಲ. ಹಾಗೆ ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಯಾಕೆ ನಾವು ಏನೋ ಮಾಡ್ತಾ ಇರ್ತೀವಿ, ಅದೇನೋ ಆಗ್ತಾ ಇರ್ತೈತಿ, ಪರವಾಗಿಲ್ಲ ಅಂತೇಳಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಇನ್ನೊಬ್ಬರು ಬಂದಿದ್ದಾರೆ, ಅವ್ರದ್ದು ಏನಿದೆಯಲ್ಲ ಇದನ್ನು ಮಾಡಿಕೊಡ್ತಾ ಇದ್ದೀನಿ ನೋಡಿರಿ. ಚೂಡಿ ಆಯಿತು, ಹಾಗೆ ಚೂಡಿ ಇದನ್ನು ನಾನು ಇದನ್ನು ಮಾಡಿಕೊಡ್ತಾ ಇದ್ದೆ. ಅವ್ರದ್ದು ಫಿಟ್ಟಿಂಗ್ ಆಯಿತು ಮತ್ತು ಚೂಡಿ ಸ್ಲೀವ್ ಆಯಿತು, ಈ ರೀತಿ ಹಚ್ಚಿ ಕೊಡ್ತಾ ಇದ್ದೀನಿ. ಹಾಗೆ ಅವ್ರಿಗೆ ಬಂದಿರ್ತಾರೆ ಕಸ್ಟಮರ್, ಇದೇನು ಆರಿ ವರ್ಕ್ ಬ್ಲೌಸ್ ಅವರೇ ಮಾಡಿಸಿದ್ದು, ನಾ ಮಾಡಿಸಿರ್ಕಿಲ್ಲ ಆರಿ ವರ್ಕ, ಅವರ ಅವ್ರ ತಂಗಿಯ ಫ್ರೆಂಡ್ ಅಂತೆ ಮಾಡಿಕೊಟ್ಟಿದ್ಲು. ಸೊ ತುಂಬಾ ಚೆನ್ನಾಗಾಗಿತ್ತು ಡಿಸೈನ. ನಾನು ಸ್ಟಿಚ್ ಮಾಡಿ ಅಷ್ಟೇ ಕೊಟ್ಟಿರೋದು ಅವರಿಗೆ. ಅದು ತುಂಬಾ ಡಿಸೈನ್ ನೀಟಾಗಿತ್ತು. ಹಾಗೆ ಅವರು ತುಂಬ ದೂರದಿಂದನೂ ಬರ್ತಾರೆ, ಇಲ್ಲೇ ಗೋಕಾಕದಲ್ಲಿದ್ದರೂ ಕೂಡ ತುಂಬ ನಮ್ಮ ಮನೆಯಿಂದ ದೂರ ಆಗುತ್ತೆ ಅವ್ರ ಮನೆ. ನೀಟಾಗಿ ಹೊಲಿತೀವಿ ಅಂತ ನಾನು ನನ್ನ ದೀಡ್ ತಿಂಗಳು ಇವಾಗ ಆಗಲ್ಲ ಅಂತ ಬಿಟ್ಟಿದ್ದೆಲ್ಲ. ಅವ್ರು ಫಸ್ಟ್ ಒಮ್ಮೆ ತೊಗೊಂಬಂದು ವಾಪಸ್ ಓದಿದ್ರು ಅದನ್ನು, ಇಲ್ಲ ನಾನು ನೀವು ಯಾವಾಗ ಬರ್ತಿರಲ್ಲ ಅವಾಗ ತೊಗೊಂಬಂದು ಸ್ಟಿಚಿಂಗ್ ಮಾಡಿಸ್ಕೊಂಡು ಹೋಗ್ತೀನಿ ಅಂತೇಳಿ ಬಂದು ಮತ್ತೆ ಕೊಟ್ಟು ಹೋಗಿದ್ದರು. ಈಗ ಅರ್ಜೆಂಟಿಗೆ ಬೇಕನ್ನೋಣ ನಾನು ಸ್ಟಿಚ್ ಮಾಡಿ ಕೊಟ್ಟೆ. ಹಾಗೆ ತುಂಬ ಇವಾಗ ಲೆಹಂಗಾ ಆಯಿತು, ಫ್ರಾಕ್ ಆಯಿತು, ಎಲ್ಲನೂ ಸ್ಟಿಚಿಂಗ್ ಮಾಡ್ಸ್ಯಾರ. ಅದು ಎಲ್ಲನೂ ನಿಮಗೆ ವೀಡಿಯೋ ಶೇರ್ ಮಾಡ್ತೀನಿ ಸದ್ಯದಲ್ಲಿ. ಸೊ ಒಂದೇ ದಿನಕ್ಕೆ ಒಮ್ಮೊಮ್ಮೆ ಕಸ್ಟಮರ್ ಬರಾಕತ್ರ ಅಂದ್ರೆ ಕಂಟಿನ್ಯೂ ಬರ್ತಾ ಇರ್ತಾರೆ. ಇವಾಗ ಹಬ್ಬ ಇನ್ನು ಹಬ್ಬಗಳು ಸ್ಟಾರ್ಟ್ ಆದವು, ಗಣಪತಿ ಹಬ್ಬ, ಹಾಗೆ ನವರಾತ್ರಿ, ಹಾಗೆ ದೀಪಾವಳಿ ಸ್ಟಾರ್ಟ್. ಅಂದರೆ ಇವಾಗ ಏನಿದೆಲ್ಲ ಇನ್ನಾದರೂ ಇವಾಗ ನಾನು ಒಮ್ಮೆ ಕೊಟ್ಟಿದ್ರಂತಂದ್ರೆ ಕಸ್ಟಮರ ಹತ್ತು ಹದಿನೈದು ಈ ಥರ ಬ್ಲೌಸ್ಗಳು ಕೊಟ್ಟಿರ್ತಾರೆ. ಎಲ್ಲನೂ ಸ್ವಲ್ಪ ಸ್ವಲ್ಪ ಅವ್ರದ್ದು ಸ್ಟಿಚಿಂಗ್ ಮಾಡಿ ಕೊಟ್ಟು ಇವಾಗ ಭಾಳ ಜನ ಏನೋ ಸ್ಟಿಚಿಂಗ್ ಮಾಡ್ತಾ ಇಲ್ಲ ಅಂತೇಳಿ ತುಂಬಾ ಫೋನ್ ಹಚ್ಚಿ ಗಲಾಟೆ ಮಾಡ್ತಾ ಇದ್ದಾರೆ. ನನಗೂ ಅಷ್ಟು ಟೈಮ್ ಸರಿಯಾಗಿ ಎಷ್ಟೋ ನಾನು ಕೆಲಸ ಮಾಡಿದರೂ ಅಷ್ಟು ಆ ಟೈಮ್ ಕೊಡೋಕೆ ಆಗ್ತಾಯಿಲ್ಲ. ಯಾಕಂತಂದ್ರೆ ತುಂಬ ಜನ ಬರ್ತಾ ಇದ್ದಾರಲ್ಲ, ಎಲ್ಲರಿಗೂ ಕೊಡ್ಬೇಕಂತಂದ್ರೆ ಹೇಳಿದಂಗೆ ಕೊಡ್ಬೇಕಂದ್ರೆ ಆಗ್ತಾಯಿಲ್ಲ. ಅದಕ್ಕೆ ಹೇಳ್ತಾಯಿದ್ರು, ಮೊದಲು ಎಷ್ಟು ಬೇಗ ಬೇಗ ಕೊಡ್ತಾಯಿದ್ರಲ್ಲ, ಈಗ ಯಾಕೆ ಕೊಡೋಕೆ ಆಗ್ತಾಯಿಲ್ಲ ನಿಮ್ಮ ಕಡೆಯಿಂದ ಅಂತೇಳಿ. ಸೊ ಎ ಭಾಳ ಜನ ಆಗ್ತಾಯಿದ್ದಾರಲ್ಲ, ಎಲ್ಲರದ್ದು ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ ಕೆಲಸ. ಯಾಕಂದರೆ ಒಬ್ಬರೇ ಸ್ಟಿಚಿಂಗ್ ಮಾಡೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮತ್ತು ಕೈಯಲ್ಲಿ ಯಾರಾರ ಕೆಲ್ಸಕ್ಕೆ ಒಂದಿಬ್ಬರು ಅಥವಾ ಮೂರು ಜನ ಇದ್ದರೆ ಏನೂ ಇದಾಗಲ್ಲ. ಆದರೂ ಕೂಡ ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂದರೆ, ಇವು ನಂಗೆ ಮೊನ್ನೆ ಬಂದೊಬ್ಬರು ಹಚ್ಚಿದ್ನಲ್ಲ, ಅವರು ಇಲ್ಲ ನೀವೇ ಸ್ಟಿಚ್ ಮಾಡಿ. ನಾ ಹೇಳಿದೆ ಅವ್ರು ಸ್ಟಿಚ್ ಮಾಡಲ್ಲ ರೀ, ಬಟ್ ಬರೀ ಬಟ್ಟೆ ಅಟ್ಯಾಚ್ ಮಾಡ್ತಾರೆ ಅಷ್ಟಂದರೂ ಕೂಡ ಇಲ್ಲ ನೀವೇ ಸ್ಟಿಚ್ ಮಾಡಿ, ಈ ಥರ ಒಬ್ಬೊಬ್ಬರು ಮೆಂಟಾಲಿಟಿ ಚೇಂಜ್ ಇರುತ್ತೆ. ಇಲ್ಲ ನೀವೇ ಸ್ಟಿಚ್ ಮಾಡಿಕೊಡಿ ಈ ರೀತಿ ಮಾತಾಡ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಕಸ್ಟಮರ್ ಹೇಗಿರ್ತಾರಲ್ಲ ನಾವು ಹಾಗೆ ಇರಬೇಕಾಗತ್ತೆ. ನಾ ಹೇಳ್ತಾ ಇದ್ದೆ ನಾನು ಕಟಿಂಗ್ ಮಾಡ್ತೀನಿ ರೀ ನಾ, ಬಟ್ ಹಿಂದಿಂದ ಮುಂದಿಂದ ಅಷ್ಟೇ ಅವ್ರ ಬಟ್ಟೆಯನ್ನು ಅಷ್ಟೇ ಅಟ್ಯಾಚ್ ಮಾಡಿಕೊಡ್ತಾರಂದರೂ ಕೇಳಲೇ ಇಲ್ಲ. ಈ ರೀತಿ ಇರ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನೀವೇ ಸ್ಟಿಚ್ ಮಾಡಿಕೊಡ್ಬೇಕು, ನೀವೇ ಮಾಡಬೇಕು ಅನ್ನೋದು ಒಬ್ಬೊಬ್ರ ತಲೆಯಲ್ಲಿ ಇರ್ತೈತಿ.
ಸೊ ಇನ್ನು ಅಂದರೆ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ತುಂಬಾ ಹುಷಾರಿರಲಿಲ್ಲ ಆದರೂ ಕೂಡ ಅವಾಗೂ ಸ್ಟಿಚಿಂಗ್ ಮಾಡಿದ್ದೀನಿ, ಹುಷಾರಿಲ್ಲ ಅಂತಂದರೂ ಕೂಡ ಮಾಡ್ತಾಯಿದ್ದೀನಿ ಆ ರೀತಿ. ಯಾಕಂದರೆ ಇವಾಗ ಹಬ್ಬ ಇರೋದ್ರಿಂದ ಆಗ್ತಾಯಿಲ್ಲ ಅಂದರೂ ಕೂಡ ಬೇರೆ ಕಡೆ ಕೊಡಂದರೂ ಕೊಡೋದೇ ಇಲ್ಲ ಅವರು. ಇಲ್ಲ ನೀವು ಇಷ್ಟು ದಿವ್ಸ ನೀವೇ ಸ್ಟಿಚಿಂಗ್ ಮಾಡಿದ್ದೀರಿ, ನೀವೇ ಮಾಡಿ ಈ ಥರ ಕೇ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರದ್ದು ಮಾಡಿಕೊಡ್ಬೇಕು. ಇವರೇ ನೋಡಿ ಇನ್ನೊಬ್ಬರು ಮತ್ತು ಕಸ್ಟಮರ ಇವತ್ತು ತುಂಬ ಜನ ಇದ್ದರು ಕಸ್ಟಮರ. ನನಗೆ ಒಂಥರ ಸುಸ್ತಾಯಿತು ಇವತ್ತು. ಯಾಕಂತಂದರೆ ಅವರು ಬರೋದು ಹೋಗೋದು, ಅವ್ರಿಗೆಲ್ಲ ಅವರು ಬ್ಲೌಸ್ಗಳು ಸ್ಟಿಚಿಂಗ್ ಮಾಡಿಕೊಟ್ಟಿದ್ದು, ಮತ್ತು ಹಾಗೆ ಈ ಥರ ಟಾಪ್ಗಳು ತೊಗೊಂಬಂದ್ರೆ ಮತ್ತು ಅವು ಅವಾಗಿಂದ ಅವಾಗೇ ಮಾಡಿಕೊಡ್ತಾಯಿದ್ದೀನಿ. ಯಾಕಂದರೆ ಇಟ್ಕೊಂಡಂದ್ರೆ ತುಂಬ ನನಗೆ ಬೇಜಾರಾಗತ್ತಲ್ಲ, ಮತ್ತು ಇಟ್ಕೊಂಡು ಇಟ್ಕೊಂಡೆ ಅಂತಂತಂದ್ರೆ ಮತ್ತೊಂದು ವಾರ ಹೋಗುತ್ತೆ. ಅದಕ್ಕೆ ಬೇಡ ಬೇಡ ಹೀಗೆ ಮಾಡ್ಕೊಂಡು ಹೋಗಿಬಿಡು, ಇನ್ನೊಂದು ಟಾಪ್ ಇತ್ತು ಅಕ್ಕಿದು, ಅದು ಬೇಕಾದ್ರೆ ಕಟ್ ಮಾಡಿ ಇನ್ನೊಂದು ನೆಕ್ಸ್ಟು ವಾರದಲ್ಲಿ ಮಾಡಿಕೊಡ್ತೀನಿ, ಬಟ್ ಇವಾಗ ಆಗಲ್ಲ, ಇವನ್ನ ಎರಡು ಮಾಡ್ಕೊಂಡು ಹೋಗು ಅಂತ ನಾನು ಹೇಳಿದೆ ಆಕಿಗೆ. ಆಯ್ತು ತಗೋ ಅಕ್ಕ ಅಂತಂದ್ಲು. ಭಾಳ ದೂರದಿಂದ ಬರ್ತಾರೆ, ಈಗ ತುಂಬ <clears throat> ಕತ್ತಲಾದರೂ ಕೂಡ ಕಸ್ಟಮರ್ ಇರ್ತಾರೆ. ಎಂಟು ಒಂಬತ್ತು ಗಂಟೆ ಮಟನೂ ಒಮ್ಮೊಮ್ಮೆ ಕಸ್ಟಮರ್ ಬಂದೇ ಬರ್ತಾರೆ. ಮತ್ತು ಹಬ್ಬದೊಳಗೆ ಮತ್ತು ಮದುವೆ ಸೀಸನ್ ಒಳಗೆ ಒಮ್ಮೊಮ್ಮೆ ಹತ್ತು ಇನ್ನು ಹನ್ನೊಂದು ಗಂಟೆ ಮಟ್ಟ ಕುಂದಿರ್ತಾರೆ ಕಸ್ಟಮರ್. ಎಲ್ಲನೂ ಹೇಳಿಬಿಟ್ಟು ಕೊಡೋದು ಟೈಮ್, ಯಾಕಂದರೆ ಎಲ್ಲರೂ ಒಮ್ಮೆ ಬಂದುಬಿಟ್ರೆ ನನಗಲ್ಲಿ ಕುಂದ್ರಲಿಸ್ಲಿಕ್ಕೂ ಜಾಗ ಇಲ್ಲ. ತುಂಬ ಜನ ಬಂದ್ರೂ ಕೂಡ ಅದಕ್ಕೆ ಎಲ್ಲರಿಗೂ ಈ ಟೈಮಿಂಗ್ ಬರ್ರಿ ಅಂತ ಹೇಳ್ತಾ ಇರ್ತೀನಿ. ಬಟ್ ಒಮ್ಮೊಮ್ಮೆ ಫೋನ್ ಹಚ್ಚಿದ್ಲೇ ಬರ್ತಾ ಇರ್ತಾರಲ್ಲ, ತುಂಬ ಜನ ಇದ್ರಂದ್ರೆ ಕುಂದ್ರಲಿಕ್ಕೆ ಪಾಪ ನಿಂತ್ಕೊಳ್ಬೇಕಾಗತ್ತೆ. ಆ ರೀತಿ ಪರಿಸ್ಥಿತಿ. ಈ ಕಡೆ ಎಲ್ಲ ನಾನು ಸ್ಟಿಚಿಂಗ್ ಮಾಡಿ ಇಟ್ಟಿದ್ದೀನಿ, ಚೇರ್ ಇಡ್ಲಿಕ್ಕೂ ಜಾಗ ಇಲ್ಲ, ಬರೀ ಒಂದು ಚೇರ್ ಇಡಲಿಕ್ಕೆ ಅಷ್ಟೇ ಜಾಗ ಇರೋದು. ಯಾಕಂದರೆ ತುಂಬ ಸ್ಟಿಚಿಂಗ್ ಇರೋದ್ರಿಂದ ಫ್ರಾಕ್ ಆಯಿತು ಇವು ಆಯಿತು ತುಂಬ ಜಾಗ ಹಿಡಿತಾವ ಅವು ಕಟಿಂಗ್ ಮಾಡಿದ್ದು ಎಲ್ಲನೂ. ಇವಾಗ ಎಲ್ಲ ತುಂಬ ರೂಮೆಲ್ಲ ತುಂಬಾ ತುಂಬಿಟ್ಟಿದೆ ಬಟ್ಟೆ, ಹಾಗಾಗಿ ಆಗ್ತಾ ಇಲ್ಲ. ಸ್ವಲ್ಪ ಇನ್ನೂ ಜಾಗ ಬೇಕು ನನಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಮತ್ತು ಕಸ್ಟಮರ್ ಬಂದರೆ ಕುತ್ಕೊಳ್ಳಿಕ್ಕೆ ಈ ಜಾಗ ಸಾಲ್ತಾ ಇಲ್ಲ. ಅದಕ್ಕೆ ಏನಾರ ಒಂದು ವ್ಯವಸ್ಥೆ ಮಾಡ್ಕೋಬೇಕು ನಾನು, ಯಾಕಂದ್ರೆ ಚಿಕ್ಕದಾಗಿದೆ ರೂಮದು. ಇವಾಗ ಎರಡು ರೂಮ್ ಇದ್ದರೂ ಕೂಡ ಸಾಲ್ತಾ ಇಲ್ಲ ನನಗೆ, ಆ ಥರ ಆಗ್ತಾಯಿದೆ ನೋಡಿರಿ. ಇವ್ರು ನಿಂತ್ಕೊಂಡೇ ನಿಂತ್ಕೊಂಡಿದ್ದಾರೆ, ನನಗೆ ತುಂಬ ಬೇಜಾರು ಆಗ್ತಾಯಿದೆ, ಕುಂದ್ರಲಿಕ್ಕೂ ಜಾಗ ಇಲ್ಲಲ್ವಾ ಅಂತೇಳಿ. ಈ ಕಡೆ ಜನ ಅಂದರೆ ಮೂರು ಜನ ಕುಂತ್ಕೊಂಡಿದ್ರು, ಅದಕ್ಕೆ ಎಲ್ಲರೂ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಮುಗಿಸ್ಬಿಟ್ಟು ಹಚ್ಕೊಡ್ತಾ ಇದ್ದೆ ಆ ರೀತಿ. ಯಾಕಂದ್ರೆ ಇವಾಗ ಏನೂ ಮಾಡೋಕ್ಕಲ್ಲ, ಹಬ್ಬ ಇರೋದ್ರಿಂದ ಬರ್ತಾ ಇರ್ತಾರಲ್ಲ. ಇಷ್ಟೆಲ್ಲ ಮಾಡಿ ನಾನು ಮತ್ತೆ ಅಡುಗೆ ಮನೆಗೆ ಹೋಗಿ ಕೆಲಸ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಅಷ್ಟರಲ್ಲಿ ಹನ್ನೊಂದು ಅಥವಾ ಹನ್ನೆರಡು ಗಂಟೆ ಆಗ್ತಾಯಿದೆ. ಇವಾಗ ಟೈಮ್ ತುಂಬ ಟೈಮ್ ಓಡ್ತಾ ಇದೆ, ಯಾಕಂತಂದ್ರೆ ಟೈಮೇ ಸಿಗ್ತಾ ಇಲ್ಲ ಇವಾಗ, ಲೇಟ್ ಆಗ್ತಾಯಿದೆ ತುಂಬಾ, ಮಲಗಬೇಕಾದ್ರೂ ಲೇಟ್ ಆಗ್ತಾಯಿದೆ. ಸೊ ಮೊದಲಿನಂಗೆ ಯಾಕೋ ಇವಾಗ ಸ್ವಲ್ಪ ಏನೋ ಆರಾಮಂತಂದ್ರೆ ಸುಸ್ತು ಅನ್ನಿಸ್ತಾ ಇದೆಯಲ್ಲ, ಅಷ್ಟೊಂದು ಕೆಲಸ ಮಾಡಲಿಕ್ಕೂ ಆಗ್ತಾಯಿಲ್ಲ ನನ್ನ ಕಡೆಯಿಂದ.
ಸ್ವಲ್ಪ ಜ್ವರ ಜಾಸ್ತಿ ಇದ್ವಲ್ಲ, ಅದಕ್ಕೆ ನನಗೆ ಆಗ್ತಾಯಿಲ್ಲ, ತುಂಬ ಸುಸ್ತಾಗ್ತಾಯಿದೆ. ಖರೆ ಏನೂ ಮಾಡೋಕ್ಕಾಗಲ್ಲ, ಸ್ಟಿಚಿಂಗ್ ಭಾಳ ಇರೋದ್ರಿಂದ. ಎಷ್ಟು ಹೇಳಿದ್ರು ಕೂಡ ನೀವು ಇದು ಇದೊಂದು ಸಲ ಬೇರೆ ಕಡೆ ಕೊಡಿರಿ ಅಂತಂದರೂ ಕೂಡ ಕೇಳ್ತಾ ಇಲ್ಲ ಜನ. ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಈ ರೀತಿ ಪ್ರಾಬ್ಲಮ್ ಬಂದಿರ್ಬೋದು, ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂತಂದ್ರೆ ನಿಮ್ಮ ಕಡೆ ಜಾಸ್ತಿ ಅಂದರೆ ಒಮ್ಮೊಮ್ಮೆ ಯಾವ ಥರ ಕಸ್ಟಮರ್ ಇರ್ತಾರೆ, ನೀವೇ ಸ್ಟಿಚ್ ಮಾಡಿಕೊಡಿ, ನೀವೇ ಮಾಡಿ ಮಾಡಬೇಕು ಅನ್ನೋರು ನಿಮ್ಮ ಕಡೆ ಬರ್ತಾ ಇರ್ತಾರಲ್ಲ, ಅಂಥವರು ನಂಗೆ ಕಮೆಂಟ್ ಮಾಡಿ ಫ್ರೆಂಡ್ಸ. ಸೊ ಹೊಸ ಹೊಸ ಡಿಸೈನನ್ನು ಸ್ಟಿಚಿಂಗ್ ಮಾಡಿದ್ದೀನಿ ಗಣೇಶ ಹಬ್ಬಕ್ಕೆ. ಸಾಧ್ಯ ಆದರೆ ನನ್ನ ಕಡೆಯಿಂದ ಗಣೇಶ ಹಬ್ಬ ಆದ ನಂತರ ಬರ್ಬೋದು. ಯಾಕಂದರೆ ಗಣೇಶ ಬಂದ ನಂತರ ನಾನು ಫೋನ್ಪೇ ಮಾಡಿದ್ರು ಅವರು ಫೋನ್ಪೇ ಮಾಡ್ತೀನಿ ಅಂತೇಳಿ. ಒಬ್ಬೊಬ್ರು ಫೋನ್ಪೇ ಮಾಡ್ತಾರೆ, ಒಬ್ಬೊಬ್ಬರು ಇಲ್ಲ ದುಡ್ಡು ಕೊಟ್ಟು ಹೋಗ್ತಾ ಇರ್ತಾರೆ. ನಾನು ಹೇಳ್ತೇನೆ ಆಲ್ಮೋಸ್ಟ್ ಅಲ್ಲಿ ಫೋನ್ಪೇ ಮಾಡಿಬಿಡಿ ಅಂತ ಹೇಳ್ತಾ ಇರ್ತೀನಿ. ಇಲ್ಲ ಒಬ್ಬೊಬ್ಬರು ದುಡ್ಡು ತರೋದಿಲ್ಲ. ಮತ್ತು ನೀವು ಏನಾರ ತಿಳ್ಕೊಬೋದು ಫ್ರೆಂಡ್ಸ, ಕೈಯಲ್ಲಿ ಬಳೆ ಹಾಕಿಲ್ಲ ಅಂತೇಳಿ. ಯಾಕಂತಂದ್ರೆ ಅಂದ್ರೆ ನಂದು ಇದು ಬ್ಯೂಟಿ ಪಾರ್ಲರ್ ಇದಿದೆಯಲ್ಲ, ಅದಕ್ಕೆ ಕೆಲಸ ಮಾಡೋದ್ರಿಂದ ಬಳೆ ಹಾಕ್ಕೊಂಡ್ರೆ ತುಂಬಾ ಕಸ್ಟಮರಿಗೆ ಡಿಸ್ಟರ್ಬ್ ಆಗುತ್ತೆ, ನಾವು ಕ್ಲೀನಪ್ ಮಾಡೋದು ವ್ಯಾಕ್ಸ್ ಮಾಡೋದ್ರಿಂದ. ಅದಕ್ಕೆ ನಾನು ಬಳೆ ಹಾಕ್ಕೊಂಡಿಲ್ಲ. ಅದನ್ನು ಕ್ವಶನ್ ಕೇಳ್ಬೋದು, ಯಾಕಂದರೆ ಹೋದ ಸಲ ಒಂದು ಯಾವುದೋ ಇದ್ರೊಳಗೆ ಕಮೆಂಟ್ ಹಾಕಿದ್ರು, ಅದಕ್ಕೆ ನಾನು ಇವಾಗ ನಿಮ್ಗೆ ಕ್ಲಿಯರ್ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡುವಾಗ ಅಷ್ಟೇ ಹಾಕ್ತಾಯಿದ್ದೀನಿ, ಇವಾಗ ಅದಕ್ಕೆ ಹಾಕ್ತಾಯಿಲ್ಲ. ಇವಾಗ ಬ್ಯೂಟಿ ಪಾರ್ಲರ್ ಇದ್ದರೆ ಗೊತ್ತಾಗತ್ತೆ ಅವರಿಗೆ ಅದು ಯಾವ ಥರ ಪ್ರಾಬ್ಲಮ್ ಇರುತ್ತೆ ಅಂತೇಳಿ. ಬಟ್ ಪದೇ ಪದೇ ಬಳೆ ಹಾಕ್ಕೊಂಡು ಬದೇ ಬಳೆ ತೆಗಿಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಕ್ಲೀನಪ್ ಮಾಡಬೇಕಾದ್ರೆ ಅವು ಬಳೆ ಎಲ್ಲ ಅವ್ರಿಗೆ ಹತ್ಕೊಳ್ತೈತಿ. ಆವಾಗ ಏನಾಗುತ್ತೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ, ಕಸ್ಟಮರಿಗೆ ಪ್ರಾಬ್ಲಮ್ ಆಗಬಾರ್ದು. ಅದಕ್ಕೆ ನಾನು ಬಳೆ ಹಾಕ್ತಾಯಿಲ್ಲ. ಅದನ್ನು ಕೇಳಿ ಕೇಳ್ಬೋದಲ್ಲ, ಅದಕ್ಕೆ ಅಡ್ವಾನ್ಸ್ ಆಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಇದೇನಿದೆಯಲ್ಲ ಫ್ರಾಕ, ಇದು ತುಂಬಾ ಉದ್ದಿತ್ತು, ಅದಕ್ಕೆ ಕಟ್ ಮಾಡಿ ಎಷ್ಟು ಮಾಡಬೇಕಕ್ಕ ಅಂತ ಕೇಳ್ತಾ ಇದ್ಲು ಆಕೆ, ಎಷ್ಟು ಮಾಡಲಿ ಅಂತೇಳಿ. ಇದೆಷ್ಟು ಉದ್ದಿದೆಯಲ್ಲ ಅಷ್ಟು ಮಾಡು ಅಂತ ಹೇಳ್ತಾಯಿದ್ಲು. ನಾನು ಆಕೆ ಹೇಳ್ತಾ ಇದ್ದೆ. ಅದು ಕೆಳಗಡೆ ಏನಿದೆಯಲ್ಲ ಇದಿತ್ತು, ಅದು ಕೆಳಗಡೆ ಇದು ತುಂಬಾ ನಾನು ಇದು ಆದಂಗೆ ಆದಂಗೆ ಕೊಡ್ತಾಯಿದ್ದೆ ಆಕೆಗೆ. ಬಟ್ಟೆ ಯಾವ್ಯಾವ ಆಗ್ತಾಯಿದ್ದಿಲ್ಲ ಅವನ್ನೆಲ್ಲನೂ ಕೊಡ್ತಾಯಿದ್ದೆ. ಅದು ಕೆಳಗಡೆ ಲೇಸ್ ಇತ್ತು, ಆ ಲೇಸನ್ನು ಬಿಚ್ಕೊಂಡು ಬಾ, ನಾನು ಮತ್ತೆ ಮಾಡಿಕೊಡ್ತೀನಿ ನಿನಗೆ ಅಂತ ಹೇಳಿದೆ. ಯಾಕಂತಂದ್ರೆ ಲೇಸ್ ಇತ್ತಂತಂದ್ರೆ ನನಗೆ ಬಿಚ್ಚಲಿಕ್ಕೆ ಟೈಮ್ ಇರೋದಿಲ್ಲವ ಈಗ, ಅದಕ್ಕೆ ನಾನು ಟೈಮ್ ಇಲ್ಲ, ನೀವು ಬಿಚ್ಕೊಂಡು ಬಾ, ಅದನ್ನು ನಾನು ಹಚ್ಚಿ ಮತ್ತು ಕಟ್ ಮಾಡಿ ಹಚ್ಕೊಡ್ತೀನಿ ಅಂತೇಳಿ. ನೋಡ್ಬೋದು, ನನ್ನ ಮುಖ ನೋಡಿದರೆ ಗೊತ್ತಾಗ್ಬೋದು ಎಷ್ಟು ಸುಸ್ತಾಗಿದ್ದೀನಿ ಅಂಥೇಳಿ. ಈ ಟೈಮ್ದಾಗ ನಮ್ಮ ತಲೆ ಬಾಚ್ಕೊಳ್ಳೋಕ್ಕೂ ಟೈಮ್ ಇರೋದಿಲ್ಲ, ಹಾಗೆ ಹೆಂಗೆ ಇರ್ತೀವಿ ಹಾಗೆ ಇರ್ತೀವಿ. ಯಾಕಂತಂದ್ರೆ ತುಂಬಾ ಇವಾಗ ಸ್ಟಿಚ್ ಮಾಡೋದ್ರಿಂದ ಟೈಮು ಸಿಗ್ತಾಯಿಲ್ಲ ನಮಗೆ, ಟೈಮ್ ಮೇನು. ಸೊ ಇವಾಗ ಇದು ಮುಗೀತು, ಇವ್ರು ಹೋದರು. ತುಂಬ ಇವಾಗ ಇವ್ರದ್ದು ಬ್ಲೌಸನ್ನು ನೋಡಿ, ಇವರು ಇವರು ತುಂಬ ಬ್ಲೌಸ್ ನನ್ನ ಕಡೆ ಹಾಕಿ ಕೊಡ್ತಾರೆ. ಇವಾಗ ಅವ್ರಿಗೆ ಏನಿತ್ತಲ್ಲ ಇದು ಒಂದು ಬ್ಲೌಸ್ ಅವರು ಸ್ಟಿಚ್ ಮಾಡ್ತಾರಂತೆ ಸ್ವಲ್ಪ ಸ್ವಲ್ಪ.
ಇವ್ರು ಏನಂತಂದರು, ನನಗೆ ಬ್ಲೌಸನ್ನು ಇದೊಂದು Blouse cutting ಮಾಡಿಕೊಡಿ, ಉಳಿದಿದ್ದು ನೀವು ಸ್ಟಿಚ್ ಮಾಡಿಕೊಡಿ, ಇದು ಅರ್ಜೆಂಟ್ ಇದೆ, ನಂಗೆ ನಾಳೆ ದೇವ್ರಿಗೆ ಹೋಗಲಿಕ್ಕೆ ಬೇಕು ಅಂದ್ರೆ ನನಗೆ ಆಗಲ್ಲ ರೀ, ಕಟ್ ಮಾಡಿಕೊಡ್ತೀನಿ ಮತ್ತು ಅಮೌಂಟ್ ಅವರು ಅಮೌಂಟ್ ತೊಗೊಂಡು ನೀವು ಕಟ್ ಮಾಡಿ ಕೊಡಿ ಅಂತಂದರು. ಹಾಗೆ ನನ್ನ ಕಡೆಯೂ ಟೈಮ್ ಇರಲಿಲ್ಲ, ಆದರೂ ಕೂಡ ಇದು ಒಂದು ಬಿಸ್ನೆಸ್ ಅಲ್ವಾ, ಅದಕ್ಕೆ ಆಯ್ತು ತೊಗೊಳ್ಳಿ ಅಂಥೇಳಿ ನನಗೆ ಕಟ್ ಮಾಡಿ ಅವರಿಗೆ ಕಟ್ ಮಾಡಿ ಕೊಡಲಿಕ್ಕೆ ಒಪ್ಕೊಂಡೆ. ನನ್ನ ಕಡೆಯಿಂದ ಲೈನಿಂಗ್ ತೊಗೊಂಡ್ರು, ಹಾಗೆ ಕಟ್ ಮಾಡಿ ಈ ರೀತಿ ಇದು ಒಂದು ಬಿಸ್ನೆಸ್ ಆಗತ್ತಾ ನೋಡಿ ಫ್ರೆಂಡ್ಸ. ಕಟಿಂಗ್ ಮಾಡಿ ಕೊಟ್ಟರು ಕೂಡ ನಿಮ್ಮದು ಇದು ಒಂದು ದುಡ್ಡು. ಯಾಕಂತಂದರೆ ಇವರು ತುಂಬ ಇವ್ರದ್ದು ಬ್ಲೌಸ್ಗಳು ಏನಿದಲ್ಲ ಇದನ್ನು ಮಾಡ್ತಾಯಿದ್ದೆ. ಇದು ಬ್ಲೌಸ್ಗಳು ಏನಿದಲ್ಲ ಇವ್ರು ಕೊಟ್ಟಿದ್ದರು ಅಳ ಇದ್ರೊಳಗೆ ಅದಾವೆ ನೋಡಿರಿ ಅವರು ಬ್ಲೌಸ್ಗಳು. ಇದು ನಾನೇ ಸ್ಟಿಚ್ ಮಾಡಿರೋದು. ಇವು ಎರಡು ಬ್ಲೌಸ ನೀವು ಹೊಲೀರಿ, ಇನ್ನು ನಾಲ್ಕು ಬ್ಲೌಸ ಅದ್ರೊಳಗೆ ಅದಾವ, ಅವ್ರ ಮಗಳು ಅದಾವ. ಇದು ಒಂದು ಬ್ಲೌಸ ಕಟ್ ಮಾಡಿಕೊಡ್ರಿ, ನನಗೆ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಇದನ್ನು ಹೊಲ್ಕೊಂಡ್ಬಿಡ್ತೀನಿ, ಹೆಂಗಾರ ಆಗತ್ತೆ ಇದೊಂದು ಅಂತಂದರು. ನಾಳೆ ಬೆಳಗ್ಗೆ ಕೊಡಂದ್ರೆ ನಾನು ನಾಳೆ ಬೆಳಗ್ಗೆ ಆಗಲ್ಲ, ಬೇರೆದವ್ರದ್ದು ಸ್ಟಿಚಿಂಗ್ ಮಾಡ್ತಾ ಇರ್ತೀವಲ್ಲ ಅದಕ್ಕೆ ಆಗೋದಿಲ್ಲ. ಅಂದರೆ ಕೊಡ್ತೀನಂತ ಒಪ್ಕೊಂಡಿದ್ದೆ, ಒಮ್ಮೆ ಒಪ್ಕೊಂಡ್ರೆ ಅವ್ರಿಗೂ ಕೊಡಲೇಬೇಕು ನಾವು. ಅದಕ್ಕೆ ಇವ್ರು ಹೇಳಿ ದೇವ್ರಿಗೆ ಹೊಂಟಿದ್ದೀವಿ ಅಂತಂದರು. ಅದಕ್ಕೆ ಸ್ಟಿಚಿಂಗ್ ಮಾಡ್ಕೊಳ್ತೀವ, ನಾನು ಕಟ್ ಮಾಡಿ ಕೊಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಆಗಿ ಇರ್ತೈತಿ. ಒಂದು ಯಾವುದೋ ನಾವು ಮಾಡ್ಬೇಕಾದ್ರೆ ಒನ್ ಬೈ ಒನ್ ನಾವು ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ತಾ ಹೋಗಬೇಕು. ಒಂದೇ ನಾವು ಮಾಡ್ಕೊತ ಕುಂತ್ರೆ ಆಗೋದಿಲ್ಲ. ಈ ರೀತಿಯೂ ನೀವು ಕಟಿಂಗ್ ಮಾಡಿಕೊಟ್ಟು ಒಂದು ನೂರು ರೂಪಾಯಿ ಅಥವಾ ಐವತ್ತು ರೂಪಾಯಿ ಈ ರೀತಿ ತೊಗೋಬೋದು ನೋಡಿ. ನಿಮ್ಗೆ ಇದು ಒಂದು ದುಡ್ಡಾಗತ್ತಲ್ಲ, ನೂರು ರೂಪಾಯಿ ಕೊಟ್ಟರು ತೊಗೋಬೋದು, ಎಂಬತ್ತು ರೂಪಾಯಿ ಕೊಟ್ಟರು ತೊಗೋಬೋದು, ಈ ರೀತಿ ಇರುತ್ತೆ. ನಾ ಈ ಬ್ಲೌಸಿಗೆ ಎಂಬತ್ತು ರೂಪಾಯಿ ತೊಗೊಂಡು, ಅಂದ್ರೆ ಈ ಬ್ಲೌಸಿಗೆ ಅಂದರೆ ಇವಾಗ ನೀವು ಕಟ್ಟಿಂಗ್ ಮಾಡಿರ್ತೀರಲ್ಲ, ಅಲ್ಲಿ ಟೈಮ್ ಹೋಗಿರುತ್ತೆ ನಿಮ್ದು. ಅದಕ್ಕೆ ನಾನು ನೋಡಿಬಿಟ್ಟು ನೋಡಿಬಿಟ್ಟು ಇದು ಅಳತೆನ ಇದು ಮಾಡ್ತಾಯಿದ್ದೆ. ಇದು ನಾನು ನಿಮಗೆ ವಿಡಿಯೋದಾಗ ತೋರಿಸಿದ್ದೆ. ಈ ಬ್ಲೌಸ ನಾನೇ ಸ್ಟಿಚ್ ಮಾಡಿದೆ. ಅವ್ರದ್ದು ಎಂಗೇಜ್ಮೆಂಟ್ ಇತ್ತು ಅವ್ರ ಮಗಳದ, ಹಾಗೆ ಅವರು ಮಾಡಿಸ್ಕೊಂಡಿದ್ರು, ಅವ್ರ ಮಗಳು ಮಾಡಿಸ್ಕೊಂಡಿದ್ರು. ಅವರು ಮಗಳದು ಮದುವೆ ಡಿಸೆಂಬರ್ದಾಗಿದೆ, ಅಕ್ಟೋಬರ್ದಾಗ ಬಟ್ಟೆ ತೆಗಿತೀವಿ. ಹಾಗೆ ಅಕ್ಟೋಬರ್ದಾಗಿಂದ ನನ್ನ ಮಗಳದು ಬ್ಲೌಸನ್ನು ಸ್ಟಿಚ್ ಮಾಡಿಕೊಡಿ, ಬೇಗ ಬೇಗ ಮಾಡಿಕೊಡಿ ಅಂತ ಅಂತಾಯಿದ್ರು. ಸೊ ಆಯ್ತು ತೊಗೊಳ್ಳಿ ಅಂತ ಹೇಳಿದೆ ನಾನು. ಯಾಕಂದ್ರೆ ತುಂಬ ಜನ ಇವಾಗ ಅಕ್ಟೋಬರ್ದಿಂದ ಅಂದರೆ ಭಾಳ ಜನ ತೆಗ್ಸೋರು ಇದಾರೆ ಮದುವೆಯವರು, ಇವಾಗ ಹೇಳ್ತಾ ಇದ್ದಾರೆ, ಇವಾಗ ಬುಕ್ಕಿಂಗ್ ಆಗ್ತಾ ಇದ್ದಾವೆ ನೋಡಿ. ಹಾಗೆ ಮತ್ತು ಏನಿದೆಲ್ಲ ಮೇಕಪ್ಪು ಬುಕ್ಕಿಂಗ್ ಆಗ್ತಾ ಇದ್ದಾವೆ. ಹಾಗೆ ನೀವು ಒಂದು ಆಫರ್ ಅಂತ ಇಡ್ತಾ ಇದ್ದೀನಿ ನಾ ಮೇಕಪ್ಪಿಗೆ ಒಂದು ವಿಡಿಯೋ ಮಾಡಬೇಕು ಫ್ರೆಂಡ್ಸ್. ಯಾಕಂದ್ರೆ ನಾನು ಮೇಕಪ್ ಮಾಡಿದ್ದು ನಿಮಗೆ ವಿಡಿಯೋಗಳು ಹಾಕಬೇಕು, ಆವಾಗಲೇ ನಿಮಗೆ ಯಾವ ರೀತಿ ನ್ಯಾಚುರಲ್ ಆಗಿ ಬಂದಿದೆ ಇಲ್ಲ ಅಂತ ಗೊತ್ತಾಗೋದು. ಅದಕ್ಕೂ ಟೈಮ್ ಸಿಗ್ತಾ ಇಲ್ಲ, ಒಂದೆರಡು ಹಾಕಬೇಕು ನಾನು. ಅದು ಹೇಳ್ಯಾರ ಒಬ್ಬರು ಫೋಟೋಶೂಟಿಗೆ ಹೇಳ್ಯಾರ, ಅವ್ರದ್ದು ಮೇಕಪ್ ಮಾಡಿದ್ನಂದ್ರೆ ನಿಮಗೆ ಖಂಡಿತವಾಗಿ ಅದು ವಿಡಿಯೋ ಶೇರ್ ಮಾಡ್ತೀನಿ. ಗಣಪತಿ ಹಬ್ಬ ಆಗೋಣ ಬರ್ಬೋದು ಆ ವಿಡಿಯೋಗಳೆಲ್ಲ ನಿಮಗೆ. ಸೊ ಅದು ಯಾಕಂತಂದರೆ ಹೇಳ್ಯಾರ ಅವರು ನಮ್ಮ ಮಾಡಕ್ಕಿರ ಅಂಥೇಳಿ, ಬಟ್ ನನಗಿನ್ನ ಟೈಮ್ ಇಲ್ಲ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಂದು ಏನಿಲ್ಲ ಅಂತಂದರೂ ಎರಡು ತಾಸಾರ ಬೇಕು ಒಂದು ಮೇಕಪ್ ಅಂತಂದ್ರೆ.
ಸ್ವಲ್ಪ ನ್ಯಾಚುರಲ್ ಆಗಿ ಬೇಕು. ಮತ್ತು ಅವ್ರೇನು ಹೇಳ್ತಾರೆ, ಒಂದು ಎಲ್ಲ ನಾವು ಪ್ರಾಡಕ್ಟ್ ತೆಗೆದಿಟ್ಟು ಮಾಡು ಅಂದ್ರೆ ಒಂದು ಎರಡು ತಾಸು ಹೋಗುತ್ತೆ. ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ತಾಸೊಳಗೆ ಮಾಡ್ಬೋದು. ಬಟ್ ಎಲ್ಲನೂ ತೆಗೆದಿಟ್ಟು ಎಲ್ಲನೂ ನಾವು ಕರೆಕ್ಟಾಗಿ ಇಟ್ಟುಕೊಂಡು ಮಾಡಿ ಅಂತಂದರೆ ಎರಡು ತಾಸಾರ ಬೇಕು. ಸೊ ಮಾಡ್ತಾಯಿದ್ದೀನಿ. ಈ ರೀತಿ ಇರುತ್ತೆ ಫ್ರೆಂಡ್ಸ. ಇವಾಗ ಅವ್ರ ಕೆಲ್ಸಕ್ಕೆ ಬರ್ತೇನೆ ಅಂತಂದಿದ್ರಲ್ಲ, ಅವರು ಕೂಡ ಇವಾಗ ಬರ್ತಾಯಿಲ್ಲ. ಯಾಕಂದ್ರೆ ಅವ್ರ ಮನೆಯವರು ಆಪ್ರೇಷನ್ ಆಗಿದೆ ಅಂತೇಳಿ ಅವರು ಬರ್ತಾಯಿಲ್ಲ. ಬಟ್ ಹುಕ್ ಹಚ್ಚೋದು ಕೈಯಲ್ಲಿ ಮತ್ತು ಏನು ಜೋಡಿಸಿ ಕೊಡ್ತಾಯಿದ್ರು ಬಟ್ಟೆನ, ಆ ರೀತಿ ಸ್ವಲ್ಪ ಒಂದು ನಾಲ್ಕು ಅಥವಾ ಐದು ದಿವ್ಸ ಬಂದ್ರೆ ಅಷ್ಟೇ ಕಾಣುತ್ತೆ. ಆಮೇಲೆ ಸ್ವಲ್ಪ ಪ್ರಾಬ್ಲಮ್ ಬಂತು ನೋಡಿರಿ. ಪಾಪ ದುಡಿಬೇಕಂತ ಟೈಮ್ದ ಈ ಈ ರೀತಿ ಸಮಸ್ಯೆಗಳು ಬರ್ತಾವೆ, ಏನೂ ಮಾಡೋಕ್ಕಾಗಲ್ಲ. ಬಂದದ್ದು ನಾವೆಲ್ಲನೂ ಮಾಡ್ಕೊಂಡು ಹೋಗ್ಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ, ಅವರು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಪಾಪ ಅನಿವಾರ್ಯ, ಅವ್ರ ಮನೆಯವ್ರದ್ದು ಏಕದಮ್ಮನ ಕಾಲು ಇದಾಗಿದೆ ಅಂತೇಳಿ ಆಪ್ರೇಷನ್ ಅಂತಂದರು. ಅದಕ್ಕೆ ನಾನು ಬರೋಕ್ಕಾಗಲ್ಲ ಅಕ್ಕ ಅಂತಂದರು. ಆಯಿತು, ನಾನು ನಾ ಮಾಡ್ಕೊಳ್ತೀನಿ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಬರೋದಿಲ್ಲ ಮತ್ತು ಅವ್ರದ್ದು ಸಮಸ್ಯೆ ಇದ್ದರೆ ಏನು ಮಾಡ್ಬೋದು ಹೇಳುವ? ಸಮಸ್ಯೆ ಇಲ್ಲಪ್ಪ ಅಂತಂದ್ರೆ ಪರವಾಗಿಲ್ಲ ಬನ್ನಿ ಅಂತ ಹೇಳ್ಬೋದು ನಾವು. ಸಮಸ್ಯೆ ಇದೆ ಅಂತಂತಂದ್ರೆ ಇರಲಿ ಬಿಡು ಅಂತಂದು ನಾನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಇವಾಗ ನಂಗೆ ಮೊದಲಿಂದ ಪ್ರಾಕ್ಟೀಸ್ ಇದೆ, ಮಾಡಿ ಮಾಡಿಬಿಟ್ಟು ಅದಕ್ಕೆ ಏನೋ ಒಂದು ಮಾಡ್ತಾ ಹೊಂಟಿದ್ದೀನಿ. ತುಂಬ ಸ್ಟಿಚಿಂಗ್ ಮಾಡಿದ್ದೀನಿ ಹೊಸ ಹೊಸದು, ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ ಏನೇನು ಹೊಸದು ಸ್ಟಿಚಿಂಗ್ ಮಾಡಿದ್ದೀನಿ ಅಂಥೇಳಿ. ಹಾಗೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಆದಷ್ಟು ನಾನು ವಿಡಿಯೋಗಳು ಹಾಕಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ವಿಡಿಯೋಗಳು ಹಾಕೋಕೆ ಟೈಮ್ ಸಿಗ್ತಾ ಇಲ್ಲ. ಯಾವುದೊಂದು ವಿಡಿಯೋ ಮಾಡಿಟ್ಟಿದ್ದೀನಿ, ಬಟ್ ವಾಯ್ಸ್ ಕೊಡಲಿಕ್ಕೇನೂ ಆಗ್ತಾಯಿಲ್ಲ, ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ. ಸಾಧ್ಯ ಆದಷ್ಟು ನಾನು ಟ್ರೈ ಮಾಡಿ ಎಲ್ಲನೂ ಟ್ರೈ ಮಾಡ್ತಾಯಿದ್ದೀನಿ. ಭಾಳಷ್ಟು ಸ್ಟಿಚಿಂಗ್ ಇರೋದ್ರಿಂದ ಯಾವುದೂ ಆಗ್ತಾಯಿಲ್ಲ ಅಷ್ಟೇ. ಮತ್ತು ಈಗ ಪಾರ್ಲರ್ ಇರೋದ್ರಿಂದ ಮತ್ತು ತುಂಬ ಇದು ಹಾಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ಮೇಂಟೈನ್ ಮಾಡ್ತಾ ಹೊಂಟಿದ್ದೀನಿ. ಸೊ ಅದು ಒಂದು ನಿಮಗೆಲ್ಲ ವೀಡಿಯೋಗಳು ಹಾಕ್ತೀನಿ ಆದಷ್ಟು ಎಲ್ಲನೂ ಪಾರ್ಲರ್ ಬಗ್ಗೆ ಆಯಿತು, ಯಾವುದು ಎಲ್ಲನೂ ನೀವು ಪ್ರೊಫೆಷ್ನಲ್ ಮೇಕಪ್ ಬಗ್ಗೆ ಆಯಿತು, ಎಲ್ಲನೂ ಸದ್ಯದಲ್ಲಿ ನಾನು ವೀಡಿಯೋ ಮಾಡ್ತೀನಿ. ಹಾಗೆಯೇ ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ನಿಮ್ಮದು ಬಿಸ್ನೆಸ್ ಯಾವ ರೀತಿ ನಡೀತಾ ಇದೆ, ಹಾಗೆ ಇವಾಗ ಹಬ್ಬ ಇರೋದ್ರಿಂದ ತುಂಬ ಜನ ಬ್ಯುಸಿ ಅದೀರಾ, ಯಾವ ರೀತಿ ಇದ್ದೀರಿ, ಹೇಗಿದ್ದೀರಿ, ಈಗ ನೀವು ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಬೇಗ ಕಮೆಂಟ್ಗೂ ಉತ್ತರ ಕೊಡ್ತೀನಿ ನಾನು. ಒಬ್ಬೊಬ್ರು ವಾಟ್ಸಪ್ಪಿಗೂ ನಾನು ಕಮೆಂಟ್ ವಾಟ್ಸಪ್ಪಿಗೆ ಮೆಸೇಜ್ ಹಾಕಿದ್ರು ಕೂಡ ಒಮ್ಮೊಮ್ಮೆ ನೋಡೋಕ್ಕೂ ಅಷ್ಟು ಟೈಮ್ ಸಿಗ್ತಾ ಇಲ್ಲ. ಹಾಗೆ ನೈಟ್ ಮಲಗಬೇಕಾದ್ರೆ ತುಂಬ ಲೇಟ್ ಆಗ್ತಾಯಿದೆ, ಫೋನ್ ಹಿಡೀಲಿಕ್ಕೂ ಟೈಮ್ ಇಲ್ಲ, ಬಂದದ್ದು ಕಾಲ್ ಅಟೆಂಡ್ ಮಾಡೋದು ನೋಡೋದು ಇಷ್ಟೇ ಆಗ್ತಾ ಇರೋದು. ಜಾಸ್ತಿ ಈ ಥರ ನಾವು ಬ್ಯುಸಿ ಇದ್ದರೆ ಯಾವುದಕ್ಕೂ ನಮಗೆ ಟೈಮ್ ಸಿಗೋದಿಲ್ಲ ಫ್ರೆಂಡ್ಸ. ವಿಡಿಯೋ ಮಾಡಲಿಕ್ಕೂ ಟೈಮ್ ಸಿಗೋದಿಲ್ಲ, ಹಾಗೆ ಏನೂ ಮಾಡಲಿಕ್ಕೂ ಆಗೋದಿಲ್ಲ. ಬೇರೆದವರ ನಮ್ಮ ಕಡೆಯಿಂದ ಕೈಯಲ್ಲಿ ಕೆಲಸಕ್ಕಿದ್ರೆ ನಾವು ಮಾಡ್ಬೋದು, ಬಟ್ ಎಲ್ಲ ಅವ್ರಿಗೆ ನಾವು ಕೆಲಸ ವಹಿಸ್ಬಿಟ್ಟು ನಾವು ವಿಡಿಯೋಗಳು ಮಾಡ್ತಾ ಕುಂದ್ರಬೋದು. ಬಟ್ ನನ್ನ ಕಡೆ ಹಾಗಿಲ್ಲಲ್ಲ, ನಾನೇ ಮಾಡಬೇಕು, ಎಲ್ಲನೂ ನಾನೇ ಮಾಡಬೇಕು. ಹಾಗೆ ತುಂಬ ಒಮ್ಮೊಮ್ಮೆ ಬ್ಲೌಸ್ಗಳು ವಿಡಿಯೋ ಮಾಡ್ಕೊಳ್ತೀನಿ, ಒಮ್ಮೊಮ್ಮೆ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗೋಲ್ಲ. ಯಾಕಂದ್ರೆ ಒಮ್ಮೊಮ್ಮೆ ಕಸ್ಟಮರ್ ನಾನು ಇವತ್ತು ಹೊಲ್ದೀನಿ ಅಂತಂದರೆ ಅವ್ರು ಏನು ಹೇಳ್ತಾರೆ ಆ ಟೈಮ್ಗೆ ಅಂದ್ರೆ ಕೊಟ್ಬಿಡ್ತೀನಿ, ಆ ರೀತಿ ಇರ್ತೈತಿ. ಒಮ್ಮೊಮ್ಮೆ ಮಾಡ್ಲಿಕ್ಕೂ ಟೈಮ್ ಇರೋದಿಲ್ಲ, ಅಷ್ಟು ಬ್ಯುಸಿಗ ಇರ್ತೀವಿ. ಬಟ್ ಜಾಸ್ತಿ ಫೋನ್ ಮಾಡಿ ಜಾಸ್ತಿ ಅಂದರೆ ಇವಾಗ ಫೋನ್ ಮಾಡ್ತಾ ಇರ್ತಾರಲ್ಲ ವ್ಯೂವರ್ಸ್, ನೀವು ಯಾಕೋ ವಿಡಿಯೋ ಹಾಕ್ತಾ ಇಲ್ಲ ರೀ, ವಿಡಿಯೋ ಹಾಕಿರಿ, ವಿಡಿಯೋ ಹಾಕಿ, ನಿಮ್ಮ ಮೋಟಿವೇಶನ್ ತುಂಬ ನಮಗೆ ಇಷ್ಟ ಆಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ ಅಂತಿರ್ತಾರಲ್ಲ, ಅವ್ರಿಗೋಸ್ಕರ ವಿಡಿಯೋ ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಸೊ ಇಷ್ಟೇ ಇಷ್ಟೇ ಇರುತ್ತೆ ನೋಡಿರಿ. ಅವರು ದುಡ್ಡು ಕೊಟ್ಟರು ತೊಗೊ ಅದು ಅದು ವಿಡಿಯೋ ಇದಾಗಿಲ್ಲ ನಿಮಗೆ, ಅದು ಅದು ದೂರ ಇಟ್ಟಿದ್ದೆ, ಅದು ವಿಡಿಯೋ ನಿಮ್ಗೆ ಇದಾಗಿಲ್ಲ ಫ್ರೆಂಡ್ಸ. ದುಡ್ಡು ಕೊಟ್ಟರು, ಹಾಗೆ ಅವ್ರು ಚೇಂಜ್ ಕೊಟ್ಟು ನಾನು ಹಚ್ಕೊಟ್ಟೆ ನೋಡಿರಿ. ಈ ರೀತಿ ಇರುತ್ತೆ ಯಾವುದೋ ಒಂದು ನಾವು ಮಾಡ್ಬೇಕಾದ್ರೆ ಹೀಗೆ ಇರೋದು. ಇಷ್ಟೆಲ್ಲ ನಾನು ಮಾಡಿಕೊಂಡು ಮೇಂಟೈನ್ ಮಾಡ್ತಾಯಿದ್ದೀನಿ. ತುಂಬ ಇಷ್ಟವಾದ ಕೆಲಸ ನೋಡಿರಿ ನನಗಿದು ಸ್ಟಿಚಿಂಗ್ ಅನ್ನೋದು ತುಂಬ ನನಗೆ ಇಷ್ಟಪಟ್ಟು ನಾನು ಕೆಲಸ ಮಾಡ್ತಾಯಿದ್ದೀನಿ. ಏನೋ ಒಂದು ನನಗೆ ವಿದ್ಯೆ ಇದು ತುಂಬಾ ಒಲಿದಿದೆ. ಹಾಗೆ ನನಗೆ ಎಷ್ಟೋ ಕಷ್ಟ ಆದರೂ ಕೂಡ ನಂಗೆ ಕಷ್ಟ ಅನಿಸೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.